ಲಕ್ಷ್ಮಮ್ಮ, ಎದ್ದೀಯಾ? ಇವತ್ತು ಹಸುಗಳಿಗೆ ಹಬ್ಬದ ದಿನ. ಹೌದು ಅಮ್ಮ, ಮೊದಲು ಹಸುವಿಗೆ ತಾಜಾ ಹಾಲು ಹಾಕಬೇಕು. ಹಬ್ಬ ಅಂದ್ರೆ ಮನುಷ್ಯರಿಗೆ ಅಷ್ಟೇ ಅಲ್ಲ, ಜಾನುವಾರುಗಳಿಗೂ.
ಓಹೋ, ಇವತ್ತು ಬೇಗ ಎದ್ದಿದೀಯಲ್ಲ. ಸಾಮಾನ್ಯ ದಿನಗಳಲ್ಲಿ ಎಬ್ಬಿಸಿದ್ರೆ ಬದನೆಕಾಯಿ ಮುಖ ಮಾಡ್ತೀಯ.
ಹಬ್ಬದ ದಿನ ನಾನು ಬದನೆಕಾಯಿ ಅಲ್ಲ, ಬಿಸಿಬೇಳೆ ಬಾತ್ ಗೊತ್ತಾ? ಅಯ್ಯೋ ಅಮ್ಮ, ನನಗೆ
ಅಮ್ಮ, ನನಗೆ ಹೊಸ ಟೀ ಶರ್ಟ್ ಕೊಡ್ಸಿಲ್ಲ. ಎಲ್ಲ ಹುಡುಗರು ಹಬ್ಬಕ್ಕೆ ಹೊಸ ಬಟ್ಟೆ ಹಾಕೊಂಡು ಬರುತ್ತಾರೆ.
ದೊಡ್ಡವರಿಗೆ ಹಬ್ಬ ಅಂದ್ರೆ ಹೊಸ ಬಟ್ಟೆ ಸಿಕ್ಕದೆ ಇರೋದಿಲ್ಲ, ಸರಿನಾ? ಅಮ್ಮ, ನನಗೆ ಹೊಸ ಚುಕ್ಕಿ ಸೀರೆಯನ್ನು ಕೊಡಿಸ್ತೀಯಾ?
ಅಮ್ಮ, ನನಗೆ ಹೊಸ ಟೀ ಶರ್ಟ್ ಕೊಡಿಸ್ಲಿಲ್ಲ. ಎಲ್ಲ ಹುಡುಗರು ಹಬ್ಬಕ್ಕೆ ಹೊಸ ಬಟ್ಟೆ ಹಾಕೊಂಡು ಬರುತ್ತಾರೆ. ನಾನು ಮಾತ್ರ ಯಾವಾಗಲೂ ಹಳೆ ಬಟ್ಟೆ ಹಾಕಿಕೊಂಡು ಹೋಗಬೇಕು.
ಅಯ್ಯೋ ಮಕ್ಕಳೇ, ಇಬ್ಬರಿಗೂ ಬೇಡಿಕೆ. ನಾನು ಕೇಸರಿ ಬಣ್ಣದ ಸೀರೆ ಹಾಕೊಂಡಿದ್ದೇನೆ. ನಿಮಗೆ ಹೊಸ ಬಟ್ಟೆ ಸಿಕ್ಕದೆ ಇರೋದಿಲ್ಲ. ನಾನು ನಿಮಗೆ ಖಂಡಿತನೂ ಕೊಡಿಸ್ತೇನೆ, ಸರಿನಾ? ಮಕ್ಕಳಿಗೆ ಹಬ್ಬ ಅಂದ್ರೆ ಬಟ್ಟೆ ಮತ್ತು ಪಾಯಸ. ಆದರೆ ದೊಡ್ಡವರಿಗೆ ಹಬ್ಬ ಅಂದ್ರೆ ಖರ್ಚು ಮತ್ತು ಕೆಲಸ. ಏನ್ ಮಾಡೋದು? ಲಕ್ಷ್ಮಮ್ಮ, ಬಾಳೆ ಎಲೆ ಕೊಡ್ತೀಯಾ? ನಮಗೆ ಪ್ರಸಾದಕ್ಕೆ ಬೇಕು. ಅಕ್ಕ, ನಾನು ಬೆಳಗ್ಗೆ ತಾನೇ ಕತ್ತರಿಸಿ ನೀರು ಹಾಕಿ ಇಟ್ಟಿದ್ದೇನೆ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ತೆಗೆದುಕೊಳ್ಳಿ, ಸರಿನಾ? ಸರಿ. ನೀನು ಯಾವಾಗಲೂ ಮುಂಚಿತವಾಗಿ ಎಲ್ಲ ಮಾಡ್ತೀಯ. ನಮ್ಮ ಮನೆಯಲ್ಲಿ ಇನ್ನೂ ಬಾಳೆ ಮರದ ಕೊಂಬೆ ಕತ್ತರಿಸಿಲ್ಲ. ತಾಯಿ, ನಮ್ಮ ಲಕ್ಷ್ಮಮ್ಮ ಹಳ್ಳಿ ಹೆಂಗಸರ ನಾಯಕಿ. ಕೆಲಸಕ್ಕೆ ಹುರುಪು, ಮಾತಿಗೆ ಜಾಗೃತಿ.
ಏನು ಬೇಕು ಲಕ್ಷ್ಮಮ್ಮ? ತುಂಬಾ ಅಪರೂಪ ಆಗೋದ್ರಿ. ಇವಾಗ ಅಂಗಡಿಗೆ ಜಾಸ್ತಿ ನೀವು ಬರೋದೇ ಇಲ್ವಲ್ಲ, ಯಾಕೆ?
ಏನು ಕಣ, ಆಗಾಗ ಬರ್ತಾನೆ ಇರ್ತೀನಲ್ಲ. ನನಗೆ ಅರಿಶಿನ, ಕುಂಕುಮ, ಹೂವು, ಸಕ್ಕರೆ ಮತ್ತೆ ತೆಂಗಿನಕಾಯಿ ಬೇಕು ಅಣ್ಣ. ಇವೇನು ಇಲ್ದಲೆ ಹಬ್ಬನೇ ಆಗೋದಿಲ್ವಲ್ಲ ಯಪ್ಪ.
ಏನಮ್ಮ, ಅಯ್ಯೋ, ಇಷ್ಟು ನೀ ಸಾಮಾನು ತಗೊಂಡ್ರೆ ನಿನ್ನ ಗಂಡ ಬಿಲ್ ನೋಡ್ರೆ ಹೆದ್ರು ಬಿಡ್ತಾನೆ.
ನೋಡ್ಲಿ ಬಿಡಿ ಅಣ್ಣ, ಹಬ್ಬಕ್ಕೆ ತಾನೆ, ಏನ್ ಬೇರೆ ಏನು ಖರ್ಚು ಮಾಡ್ತಿಲ್ವಲ್ಲ.
ಸರಿ ಅಮ್ಮ, ನಿಂಗೆ ಏನೇನು ಬೇಕೋ ಎಲ್ಲ ತೆಗೆದುಕೊಂಡು ಹೋಗು. ಬಿಲ್ಲನ್ನು ನಾನು ನಿಮ್ಮ ಗಂಡನಿಗೆ ಕೊಡುತ್ತೇನೆ, ಸರಿನಾ?
ಸರಿ ಅಣ್ಣ. ಅಮ್ಮ ಅಮ್ಮ ಬಂದ? ಏನೇನ್ ತಂದಿದೀಯಾ? ಮಗಳೇ, ಇನ್ನೇನು ತರಲಿ? ದೇವರಿಗೆ ಬೇಕಾದ ಪೂಜೆಯ ಸಾಮಗ್ರಿಗಳನ್ನು ತಂದಿದ್ದೇನೆ.
ಹೌದಾ ಅಮ್ಮ? ಅಮ್ಮ, ನನಗೂ ಕುಂಕುಮ ಹಾಕು ಹಣೆಗೆ. ಮಗಳೇ, ಕುಂಕುಮ ಅಂದ್ರೆ ನಿನ್ನ ಹಣೆ ಮೇಲೆ ಅದು ಇಕ್ಕುವ ಬಣ್ಣ ಅಲ್ಲ, ಅದು ಸಂಪ್ರದಾಯ, ಗೌರವ ಮತ್ತು ಶುಭದ ಗುರುತು.
ಅಮ್ಮ, ನನಗೂ ಹಚ್ಚು.
ಅಯ್ಯೋ, ಕುಂಕುಮ ಗಂಡಸರಿಗೆ ಬೇಡಪ್ಪ.
ಹಾಗಾದ್ರೆ ನನಗೂ ಬೇರೆದು ಏನಾರ ಕೊಡಿಸು.
ಹಾಗಿದ್ರೆ ನಾನು ನಿನಗೆ ಒಂದು ದೊಡ್ಡ ಲಡ್ಡು ಕೊಡುತ್ತೇನೆ, ಸರಿನಾ?
ಸರಿ ಅಮ್ಮ, ಆಯಿತು ಕೊಡು, ನನಗೆ ಅದೇ ಸಾಕು.
ಲಕ್ಷ್ಮಮ್ಮ, ನೀವು ಈ ಬಾರಿ ಪ್ರಸಾದ ಹೆಚ್ಚು ಮಾಡಬೇಕು, ಊರಿನವರು ಎಲ್ಲ ಬರುತ್ತಾರೆ, ಸರಿನಾ?
ಅಡುಗೆ ಮಾಡೋಕೆ ಯಾರಿದ್ದಾರೆಂದು ಮೊದಲು ಕೇಳಿ. ತಿನ್ನುವವರು ಸಾವಿರ, ಕೈ ಹಾಕುವವರು ಐದು ಜನ ಮಾತ್ರ. ಅಕ್ಕ, ನೀನೇ ಮುನ್ನಡೆಸು, ನಾವೆಲ್ಲ ಕೈ ಜೋಡಿಸುತ್ತೇವೆ.
ಅಮ್ಮ, ಪಾಯಸ ಬೇಗ ಮಾಡಿಸಿ ಅಮ್ಮ.
ಹೊಟ್ಟೆ ತುಂಬಾ ಹಸಿತಿ. ಒಗ್ಗಟ್ಟಿನಿಂದ ಮಾಡಿದ ಪ್ರಸಾದ ದೇವರಿಗೆ ನೇರವಾಗುತ್ತದೆ.
ಅದಕ್ಕೆ ನಮ್ಮ ಹಳ್ಳಿಯ ಪ್ರಸಾದ ಪ್ರಸಿದ್ಧ.
ಅಮ್ಮ, ನನಗೆ ಎರಡು ಲಡ್ಡು ಕೊಡು.
ಇಲ್ಲ ಅಮ್ಮ, ನನಗೆ ಮೊದಲು ಕೊಡು, ನಾನು ಇವನಿಗಿಂತ ದೊಡ್ಡವಳು. ಓಹೋ, ಹಬ್ಬದ ದಿನವೂ ಜಗಳ ಬಿಡ್ತೀರಾ? ಪ್ರಸಾದ ಅಂದ್ರೆ ಹಂಚಿಕೊಂಡು ತಿನ್ನೋದಕ್ಕೆ, ಒಡೆದುಕೊಂಡು ತಿನ್ನೋದಕ್ಕೆ ಅಲ್ಲ. ದಯಮಾಡಿ ಎಲ್ಲರೂ ಬನ್ನಿ ಬನ್ನಿ, ಪ್ರಸಾದವನ್ನು ತೆಗೆದುಕೊಳ್ಳಿ. ಇದು ಗಣೇಶನ ಆಶೀರ್ವಾದ. ಲಕ್ಷ್ಮಮ್ಮವರೇ, ಇವತ್ತಿನ ಹಬ್ಬ ಚೆನ್ನಾಗಿ ಆಯ್ತು. ನಿನ್ನ ಮಾತು, ನಿನ್ನ ಉತ್ಸಾಹ, ಇದೆಲ್ಲದಿಂದ ಹಳ್ಳಿ ಜೀವಂತವಾಗಿದೆ. ಹೌದು, ನನ್ನ ಹೆಂಡತಿ ಇದ್ದರೆ ಹಳ್ಳಿ ಖಾಲಿ ಆಗೋದಿಲ್ಲ, ತುಂಬಾ ಖುಷಿ ಖುಷಿಯಾಗಿ ಇರುತ್ತದೆ. ಓಹೋ, ಇಷ್ಟು ಹೊಗಳಬೇಡಿ, ನನಗೆ ಇನ್ನೂ ಪಾತ್ರೆ ತೊಳೆಯಬೇಕಿದೆ. ಅದೇ ಹಳ್ಳಿ ಜೀವನ ಅಂದ್ರೆ ಹಬ್ಬವಿದ್ದರೂ ಕೆಲಸ ನಿಲ್ಲೋದಿಲ್ಲ. ಹಳ್ಳಿ ಬದುಕು ಅಂದ್ರೆ ನಗುವು, ಮಾತುಕತೆ, ಒಟ್ಟುಗೂಡುವಿಕೆ, ಸಂಪ್ರದಾಯ, ಮಾರುಕಟ್ಟೆಯ ಮಾತು, ಕುಂಕುಮದ ಸಂಪ್ರದಾಯ, ಪ್ರಸಾದದ ಒಗ್ಗಟ್ಟು, ಇದೆಲ್ಲವೇ ಹಳ್ಳಿ ಬದುಕಿನ ನಿಜವಾದ ಸೌಂದರ್ಯ.